ನಮಸ್ಕಾರ, Kirik Keerthi ಅಂತ. ನಿಮಗೆ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ, ransomeware wannaCry ಅನ್ನುವಂತಹ ವೈರಸ್ ವಿಶ್ವದಾದ್ಯಂತ ಅಟ್ಯಾಕ್ ಮಾಡಿದೆ. ಅದು ಸಾಕಷ್ಟು ಸಿಸ್ಟಮ್ ಸಿಸ್ಟಮ್ಗಳನ್ನು ಲಾಕ್ ಮಾಡ್ತಿದೆ. ನಮ್ಮ ಫೈಲ್ಸ್ಗಳನ್ನ ನಮ್ಮ ಸಿಸ್ಟಮ್ನಲ್ಲಿ ಆ್ಯಕ್ಸೆಸ್ ಮಾಡೋಕ್ಕೆ ಬಿಡದ ಹಾಗೆ ಬ್ಲಾಕ್ ಮಾಡ್ತಿದೆ ಅನ್ನೋದನ್ನು ನೀವು ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಏನಪ್ಪ ಅಂತಂದರೆ, ನೂರ ಐವತ್ತು ದೇಶಗಳಲ್ಲಿ ಎರಡೂವರೆ ಲಕ್ಷಕ್ಕೂ ಹೆಚ್ಚು ಕಂಪ್ಯೂಟರ್ಗಳನ್ನು ಈ ransomeware ವೈರಸ್ ಮೂಲಕ ಲಾಕ್ ಮಾಡ್ತಿದ್ದಾರೆ. ಏನಪ್ಪ ಅಂತಂದರೆ, ಇದು ಮೊದಲು ಏನು ಮಾಡುತ್ತೆ ಅಂತಂದರೆ, ನಿಮ್ಮ ಸಿಸ್ಟಮ್ನ ಆ್ಯಕ್ಸೆಸ್ನ ಕಂಟ್ರೋಲ್ಗೆ ತೊಗೊಂಡು ನಿಮ್ಮ ಸಿಸ್ಟಮ್ನ ಲಾಕ್ ಮಾಡಿ ನೀವು ಬಿಟ್ಕಾಯಿನ್ ಮೂಲಕ ಅವ್ರುಗಳಿಗೆ ಮುನ್ನೂರರಿಂದ ಸಾವಿರದ ಇನ್ನೂರು ಡಾಲರ್ಸ್ ತನಕ ಪೇಮೆಂಟ್ ಮಾಡಬೇಕಾಗತ್ತೆ. ಆ ಪೇಮೆಂಟ್ ಮಾಡಿದ ಮೇಲೆ ಮಾತ್ರ ನಿಮ್ಮ ಆ್ಯಕ್ಸೆಸ್ ನಿಮ್ಗೆ ವಾಪಸ್ ಸಿಗುತ್ತೆ. ಇಲ್ಲ ಅಂತಂದರೆ ನೀವು ಪೇಮೆಂಟ್ ಮಾಡಲಿಲ್ಲ ಅಂದರೆ ನಿಮ್ಮ ಸಿಸ್ಟಮ್ನಲ್ಲಿರುವ ಅಷ್ಟೂ ಡಾಟಾಗಳು ಡಿಲೀಟ್ ಆಗುತ್ತೆ. ಸೊ ಈ ಥರದ ಒಂದು ವೈರಸ್ನ ವಿಶ್ವದಾದ್ಯಂತ ಬಿಟ್ಟು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ದಾರೆ. ಅಂದರೆ ನೀವು ತುಂಬ ಸೆಕ್ಯೂರ್ಡ್ ಅನ್ನುವಂತಹ ಸಾಕಷ್ಟು ಕಂಪನಿಗಳೇ, ಅಂದರೆ ವಿಶ್ವದ ದೊಡ್ಡ ದೊಡ್ಡ ಟೆಲಿಕಾಮ್ ಕಂಪನಿಗಳಿರಬಹುದು, ಆಂಧ್ರ ಪ್ರದೇಶ್ ಪೊಲೀಸ್ ಇರಬಹುದು, ಪಶ್ಚಿಮ ಬಂಗಾಳ ಗೌರ್ಮೆಂಟ್ ಇರಬಹುದು, ಹಾಗೆ ನಿಸ್ಸಾನ್ನಂತಹ ಕಂಪನಿ ಇರಬಹುದು, ವಿವೋ ಚೈನಾ ಇರ್ಬೋದು, ಈ ಥರದಂತಹ ದೊಡ್ಡ ದೊಡ್ಡ ಕಂಪನಿಗಳೇ ಈ ವೈರಸ್ಗೆ ತುತ್ತಾಗಿದೆ. ಸಾಕಷ್ಟು ಕಂಪನಿಗಳು ತನ್ನ ಪ್ರೊಡಕ್ಷನ್ನ ನಿಲ್ಲಿಸಿದೆ, ಸಾಕಷ್ಟು ಕಂಪನಿಗಳು ತನ್ನ ವರ್ಕಿಂಗ್ನ ಸ್ಟಾಪ್ ಮಾಡಿದೆ. ಇಂಡಿಯಾ ಗೌರ್ಮೆಂಟ್ ಸಹಿತ ರೆಡ್ ಅಲರ್ಟ್ ಮೂಲಕ ಎಲ್ಲೆಲ್ಲಿ ಎ ಟಿ ಎಮ್ಗಳನ್ನ ಆ್ಯಕ್ಸೆಸ್ ಆದಷ್ಟು ಕಮ್ಮಿ ಮಾಡಿದೆ. ಅಂದರೆ ಅಪ್ಡೇಟ್ ಮಾಡುವ ಸಲುವಾಗಿ, ತನ್ನ ಆಪ್ರೇಟಿಂಗ್ ಸಿಸ್ಟಮ್ನ ಅಪ್ಡೇಟ್ ಮಾಡುವ ಸಲುವಾಗಿ ಎ ಟಿ ಎಮ್ಗಳು ಸಹಿತ ಪ್ರಾಬ್ಲಮ್ ಆಗ್ತಿದೆ ಇಂಡಿಯಾದಲ್ಲಿ. ಯಾಕಿದೆಲ್ಲ ಆಗ್ತಿದೆ ಅಂತಂದರೆ, ನೀವು ಯೂಸ್ ಮಾಡ್ತಿರೋ ಆಪ್ರೇಟಿಂಗ್ ಸಿಸ್ಟಮ್ ಯಾವುದು ಅನ್ನೋದನ್ನು ಫಸ್ಟು ತಿಳ್ಕೊಳ್ಳಿ. ನೀವು ಯೂಸ್ ಮಾಡ್ತಿರುವ operating system Windows X P ಅಥವಾ Windows Server two thousand three ಇವೆರಡಾಗಿದ್ದರೆ problem ನಿಮಗೂ ಆಗಬಹುದು. ಯಾಕಂದರೆ ಇವೆರಡರ ಸೆಲ್ಲಿಂಗ್ ಅಂದರೆ ಮಾರಾಟವನ್ನು ವಿಂಡೋಸ್ ಹತ್ತು ವರ್ಷಗಳ ಹಿಂದೆಯೇ ನಿಲ್ಲಿಸಿದೆ. ಹಾಗಾಗಿ ಸದ್ಯ ಅದಕ್ಕೆ ಕಸ್ಟಮರ್ ಸಪೋರ್ಟ್ ಸಿಗ್ತಾ ಇಲ್ಲ, ನಿಮಗೆ ಟೆಕ್ನಿಕಲ್ ಸಪೋರ್ಟ್ ಸಿಗ್ತಾ ಇಲ್ಲ. ಆ ಕಾರಣಕ್ಕೆ ನೀವುಗಳು ಇವೆರಡು ಇವೆರಡು ಆಪರೇಟಿಂಗ್ ಸಿಸ್ಟಮ್ನ ಯೂಸ್ ಮಾಡ್ತಾ ಇದ್ದರೆ ದಯವಿಟ್ಟು ಈ ಕೂಡಲೇ ಅಪ್ಡೇಟ್ ಆಗಿ, ರೀಸೆಂಟ್ ವರ್ಷನ್ಗೆ ಅಪ್ಡೇಟ್ ಆದರೆ ನಿಮ್ಮ ಸಿಸ್ಟಮ್ ಸೇಫ್ ಆಗಿರುತ್ತೆ, ನಿಮ್ಮ ದುಡ್ಡು ಸೇಫ್ ಆಗುತ್ತೆ. ಇಲ್ಲ ಅಂತಂದರೆ ನೀವು ಜೆನ್ಯೂನ್ ವರ್ಷನ್ ವಿಂಡೋಸ್ ಎಕ್ಸ್ ಪಿಯನ್ನು ಯೂಸ್ ಮಾಡ್ತಿದ್ರೆ ವಿಂಡೋಸ್ ವೆಬ್ಸೈಟ್ನಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕ್ ಮೂಲಕ ನೀವು ಒಂದು ಅಪ್ಡೇಟ್ ಡೌನ್ಲೋಡ್ ಮಾಡ್ಕೊಂಡು ಅಪ್ಡೇಟ್ ಮಾಡ್ಕೋಬೋದು. ದಯವಿಟ್ಟು ಅದಕ್ಕೂ ಆಪ್ಷನ್ ಇದೆ. ದಯವಿಟ್ಟು ವಿಂಡೋಸ್ ವೆಬ್ಸೈಟ್ಗೆ ಹೋಗಿ ಅದನ್ನು ಚೆಕ್ ಮಾಡಿ. ಮತ್ತು ಇನ್ನೊಂದು ವೆರಿ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ನೀವು ಸಾಕಷ್ಟು ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ಗಳನ್ನು ಮಾಡ್ತಿರ್ತೀರಿ, ನಿಮ್ಮ ಲಾಗಿನ್ಸ್ ಸಾಕಷ್ಟು ಹಾಗೇ ಇರುತ್ತೆ, ನಿಮ್ಮ ಪ್ರೊಫೈಲ್ಗಳ ಸಾಕಷ್ಟು ಸೋಷಿಯಲ್ ನೆಟ್ವರ್ಕ್ ಪೇಜ್ಗಳ ಪ್ರೊಫೈಲ್ಗಳಿರುತ್ತೆ. ದಯವಿಟ್ಟು ಹಾಗಾಗಿ ಅದೆಲ್ಲವನ್ನು ತುಂಬ ಕಂಟ್ರೋಲ್ ಇಡಬೇಕು. ಹಾಗೂ ಸಾಕಷ್ಟು ಇಂಪಾರ್ಟೆಂಟ್ ಫೈಲ್ಗಳನ್ನ ಸಿಸ್ಟಮ್ಗಳಲ್ಲಿ, ಕಂಪ್ಯೂಟರ್ಗಳಲ್ಲಿ ಇಟ್ಟಿರ್ತೀರಿ. ಸೊ ಹೀಗಿರುವಾಗ ನಿಮ್ಮ ಸಿಸ್ಟಮ್ ಸೇಫ್ ಆಗಿರಬೇಕು, ನಿಮಗೆ ಯಾವುದು ತೊಂದರೆ ಆಗಬಾರ್ದು, ಅಥವಾ ಈ ರ್ಯಾನ್ಸಮ್ವೇರ್ನಂತಹ ದೊಡ್ಡ ತೊಂದರೆಗೆ ನೀವುಗಳು ಸಿಗಾಕೋಬಾರ್ದು ಅಂತಂದರೆ ಇಮೇಲ್ ಮೂಲಕ ಏನು task state dot E X C ಅನ್ನುವಂತಹ ಒಂದು file, E X C file ಬರುತ್ತೆ. ಅದು ಅದರ ಅಟ್ಯಾಚ್ಮೆಂಟ್ ಇರುವ ಯಾವುದಾದ್ರೂ ಮೇಲ್ ಬಂದರೆ ದಯವಿಟ್ಟು ಅದನ್ನು ಓಪನ್ ಮಾಡಬೇಡಿ, ಅದನ್ನು ರನ್ ಮಾಡಬೇಡಿ. ಅದನ್ನು ರನ್ ಮಾಡಿದ್ದೇ ಆದರೆ ನೀವು ಸಮಸ್ಯೆಗೆ ಸಿಗ ಹಾಕೋತೀರಿ. ಇದನ್ನು ಆದಷ್ಟು ಜನರಿಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿ. ಸೊ ಆದಷ್ಟು ಬೇಗನೆ ವಿಶ್ವದ ಎಲ್ಲ ಸಿಸ್ಟಮ್ಗಳು ಒಂದು ಕಂಟ್ರೋಲ್ಗೆ ಬರೋ ಹಾಗಾಗಬೇಕು. ಇದನ್ನು ಆದಷ್ಟು ಬೇಗ ಮಟ್ಟ ಹಾಕಬೇಕು. ಇಲ್ಲ ಅಂತಂದರೆ ನಿಮಗೂ ಆಗಬಹುದು, ನಮಗೂ ಆಗಬಹುದು, ನಮ್ಮ ಸುತ್ತಮುತ್ತ ಇರೋರಿಗೆ ಸಾಕಷ್ಟು ಜನರಿಗೆ ಈ ಪ್ರಾಬ್ಲಮ್ ಆಗಬಹುದು. ಏನಾಗುತ್ತೆ ನೋಡೋಣ, ಚೆಕ್ ಮಾಡೋಣ ಅನ್ನೋ ಕಾರಣಕ್ಕೆ ದಯವಿಟ್ಟು ಯಾರು ಇದನ್ನು ಕ್ಲಿಕ್ ಮಾಡೋ ಪ್ರಯತ್ನವನ್ನು ಮಾಡಬೇಡಿ. ಅದಕ್ಕಿಂತ ಹೆಚ್ಚಾಗಿ ಮೊದಲನೇದಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಸಿಸ್ಟಮ್ನ ಓ ಎಸ್ ಆಪ್ರೇಟಿಂಗ್ ಸಿಸ್ಟಮ್ನ ದಯವಿಟ್ಟು ಇತ್ತೀಚಿನ ಆಪ್ರೇಟಿಂಗ್ ಸಿಸ್ಟಮ್ಗೆ ಅಪ್ಡೇಟ್ ಮಾಡ್ಕೊಳ್ಳಿ. ಯಾಕಂದರೆ ವಿಂಡೋಸ್ ಎಕ್ಸ್ ಪಿ ಮತ್ತು Windows Server two thousand three ಅನ್ನುವಂತಹ ಆಪ್ರೇಟಿಂಗ್ ಸಿಸ್ಟಮ್ಗಳು ಎಲ್ಲೆಲ್ಲಿದೆಯೋ ಅವುಗಳಿಗೆ ಮಾತ್ರ ಈ ransomeware ಅಂದರೆ wannaCry virus attack ಆಗ್ತಿರೋದು. ಲೇಟೆಸ್ಟ್ ವರ್ಷನ್ ಸೇಫ್ ಇದೆ, ಯಾಕಂದರೆ ಅದಕ್ಕೆ ಕಸ್ಟಮರ್ ಸಪೋರ್ಟ್, ಟೆಕ್ ಸಪೋರ್ಟ್, ಅದಕ್ಕೆ ಆ್ಯಂಟಿವೈರಸ್ ಇದಿರೋದ್ರಿಂದ ಅದಕ್ಕೇನು ಪ್ರಾಬ್ಲಮ್ ಆಗ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ಲೇಟೆಸ್ಟ್ ವರ್ಷನ್ಗೆ ಅಪ್ಡೇಟ್ ಆಗಿ. ಅಂದರೆ ಇದು ನನಗೆ ಗೊತ್ತಿರುವ ವಿಷಯನ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಾನು ನಿಮಗೆ ಹೇಳೋ ಪ್ರಯತ್ನವನ್ನು ಮಾಡಿದ್ದೀನಿ ಈ ಒಂದು ವೈರಸ್ ಬಗ್ಗೆ. ಸೊ ಅದೇ ಕಾರಣಕ್ಕೆ ಭಾರತದಾದ್ಯಂತ ಅಂದರೆ ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಯಾವುದೇ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲೆಲ್ಲಿ ವಿಂಡೋಸ್ ಎಕ್ಸ್ ಪಿಯ ಆಪ್ರೇಟಿಂಗ್ ಸಿಸ್ಟಮ್ ಇರುವಂತಹ ಎ ಟಿ ಎಮ್ಗಳು ಉಪಯೋಗಿಸಲಾಗ್ತಿತ್ತೋ ಅಂತಹ ಎ ಟಿ ಎಮ್ಗಳನ್ನ ಅಪ್ಡೇಟ್ ಮಾಡುವ ಕಾರಣಕ್ಕೆ ಎ ಟಿ ಎಮ್ಗಳನ್ನು ಶಟ್ ಡೌನ್ ಮಾಡಲಾಗ್ತಿದೆ ಅನ್ನುವ ವಿಚಾರವನ್ನು ಮತ್ತೊಮ್ಮೆ ನಿಮಗೆ ಹೇಳ್ತಾ, ದಯವಿಟ್ಟು ಸೇಫ್ ಆಗಿರಿ. ಈ ವೈರಸ್ ನಿಮ್ಮ ಸಿಸ್ಟಮ್ಗೆ ಹಾನಿ ಮಾಡದೇ ಇರಲಿ, ಹಾಗೆ ನಿಮ್ಮ ಜೇಬಿಗೆ ಕತ್ರಿ ಹಾಕದೇ ಇರಲಿ ಅನ್ನೋದು ನನ್ನ ಆಶಯ. ಒಳ್ಳೆಯದಾಗಲಿ. ಇದನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ, ಹೆಚ್ಚು ಜನರಿಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿ. ಧನ್ಯವಾದ.